ಗೆಳೆಯರೇ, ಇಲ್ಲಿ ತಿಳಿಸಿದ ಮೂರು ಸ್ಟೆಪ್ ನೀವು ಸರಿಯಾಗಿ ಪಾಲನೆ ಮಾಡಿದರೂ ಸಹ ನಿಮ್ಮ ಬಜೆಟ್ ರೆಡಿ ಆಗಿರುತ್ತದೆ. ಗುರಿ ಇಲ್ಲದ ಜೀವನ ಚುಕ್ಕಾಣಿ ಇಲ್ಲದ ದೋಣಿಯಂತೆ, ಹದ್ದಿಗಿಂತಲೂ ಕಡೆಯಂತೆ. ಈ ಎಲ್ಲಾ ಮಾತನ್ನು ಕೇಳಿಯೂ ನಾವು ನಮ್ಮ ಜೀವನದಲ್ಲಿ ಒಂದು ಗುರಿಯನ್ನು ಸಹ ಇಟ್ಟುಕೊಳ್ಳುವುದಿಲ್ಲ. ಸ್ನೇಹಿತರೆ, ತಿಂಗಳ ಕೊನೆಯಲ್ಲಿ ದುಡಿದ ದುಡ್ಡೆಲ್ಲ ಹೇಗೆ ಖರ್ಚಾಯಿತು ಎಂದು ಆಶ್ಚರ್ಯಪಟ್ಟಿದ್ದೀರಾ? ನಿಮಗೆ ಇಷ್ಟವಾದ ಸ್ಥಳಕ್ಕೆ ಪ್ರವಾಸ ಹೋಗಲು ಅಥವಾ ದೇವಸ್ಥಾನಕ್ಕೆ ಹೋಗಲು ದುಡ್ಡು ಉಳಿಸಲು ಆಗುತ್ತಿಲ್ಲವೇ? ಇಷ್ಟವಾದ ಬೈಕ್, ಕಾರ್ ಅಂತಹ ದೊಡ್ಡ ಖರೀದಿಗೆ ನಿಮ್ಮ ಬಳಿ ಹಣವನ್ನು ಉಳಿತಾಯ ಮಾಡಲು ಸಾಧ್ಯವಾಗುತ್ತಿಲ್ಲವೇ? ಅಥವಾ ದುಡಿದ ದುಡ್ಡನ್ನು ಹೇಗೆ ಸರಿಯಾಗಿ ನಿರ್ವಹಣೆ ಮಾಡಬೇಕು ಎನ್ನುವ ಗೊಂದಲ ನಿಮ್ಮಲ್ಲಿ ಇದೆಯೇ? ಇಂತಹ ಪ್ರಶ್ನೆಗಳು ನಿಮ್ಮನ್ನು ಕಾಡುತ್ತಿದ್ದರೆ ಸ್ನೇಹಿತರೆ, ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಗೆಳೆಯರೇ, Serving Point ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ಬಜೆಟ್ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ವಿಡಿಯೋ ಮುಗಿಯುತ್ತಿದ್ದಂತೆ ನೀವು ನಿಮ್ಮ ಬಜೆಟ್ ಮಾಡಲು ಬೇಕಾದ ಎಲ್ಲಾ ವಿಷಯವನ್ನು ತಿಳಿದಿರುತ್ತೀರಾ. ಭಾಗ ಒಂದು, ನಿಮ್ಮ ಆದಾಯವನ್ನು ಅರ್ಥ ಮಾಡಿಕೊಳ್ಳಿ. ಸ್ನೇಹಿತರೆ, ಪ್ರಪ್ರಥಮವಾಗಿ ನಮಗೆ ಪ್ರತಿ ತಿಂಗಳು ಬರುವ ಹಣವನ್ನು ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕಿದೆ. ಮನೆಗೆ ಫೌಂಡೇಶನ್ ಹೇಗೆ ಮುಖ್ಯವೋ ಹಾಗೆಯೇ ನಿಮ್ಮ ತಿಂಗಳ ದುಡಿಮೆಯ ಹಣ ಅಥವಾ ನಿಮಗೆ ಬೇರೆ ಮೂಲದಿಂದ ಬರುವ ಹಣ ಬಜೆಟ್ ಮಾಡಲು ತುಂಬಾ ಮುಖ್ಯವಾಗಿದೆ. ಬನ್ನಿ, ಮೊದಲು ನಿಮಗೆ ಪ್ರತಿ ತಿಂಗಳು ಎಷ್ಟು ಹಣ ಬರುತ್ತದೆ ಎನ್ನುವ ಸರಿಯಾದ ಚಿತ್ರವನ್ನು ಈಗ ಪಡೆದುಕೊಳ್ಳೋಣ. ತಿಂಗಳ ಆದಾಯ ನಿಮ್ಮ ತಿಂಗಳ ಸಂಬಳ ಆಗಿರಬಹುದು, ಬೇರೆ ಕೆಲಸದಿಂದ ಬಂದ ಹಣ ಆಗಿರಬಹುದು, ಮನೆಯನ್ನು ಬಾಡಿಗೆಗೆ ಕೊಟ್ಟಿದ್ದರೆ ಅದರ ಹಣ ಆಗಿರಬಹುದು ಅಥವಾ ಬೇರೆ ಯಾವುದೇ ಪ್ಯಾಸಿವ್ ಇನ್ಕಮ್ ಆಗಿರಬಹುದು. ಸ್ನೇಹಿತರೆ, ಬಜೆಟ್ ಮಾಡುವ ಮೊದಲ ಸ್ಟೆಪ್ ನಿಮ್ಮ ತಿಂಗಳ ಆದಾಯವನ್ನು ಲೆಕ್ಕ ಹಾಕುವುದು. ಗೆಳೆಯರೇ, ಒಮ್ಮೆ ನೀವು ಕಂಪನಿ ಕೆಲಸಕ್ಕೆ ಹೋಗುತ್ತಾ ಇದ್ದರೆ ಅಥವಾ ಸರ್ಕಾರಿ ಕೆಲಸದಲ್ಲಿ ಇದ್ದರೆ ಜಾಸ್ತಿ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಕೆಲಸದಿಂದ ಬರುವ ಸಂಬಳದ ಹಣವೇ ನಿಮ್ಮ ತಿಂಗಳ ಆದಾಯ ಆಗಿರುತ್ತದೆ. ಈ ಕೆಲಸದ ಜೊತೆಗೆ ಬೇರೆ ದುಡಿಮೆಯಿಂದ ನಿಮಗೆ ಪ್ರತಿ ತಿಂಗಳು ಹಣ ಬರುತ್ತಾ ಇದ್ದರೆ ಅದನ್ನು ಸಹ ಸೇರಿಸಿ. ಪ್ರತಿ ತಿಂಗಳು ಎಲ್ಲಾ ಮೂಲಗಳಿಂದ ಬರುವ ಹಣವನ್ನು ಕೂಡಿಸಿ. ಈಗ ನಿಮಗೆ ಒಂದು ನಂಬರ್ ಸಿಗುತ್ತೆ, ಅದನ್ನು ನೋಟ್ ಮಾಡಿಕೊಳ್ಳಿ. ಇದು ನಿಮ್ಮ ಮೊದಲ ಸ್ಟೆಪ್. ಉದಾಹರಣೆಗೆ ನಿಮ್ಮ ಪ್ರತಿ ತಿಂಗಳ ಸಂಬಳ ಇಪ್ಪತ್ತು ಸಾವಿರ ರೂಪಾಯಿ ಮತ್ತು ಬೇರೆ ಕೆಲಸ ಮಾಡಿ ಮೂರು ಸಾವಿರ ಗಳಿಸುತ್ತೀರಾ ಎಂದರೆ ನಿಮ್ಮ ತಿಂಗಳ ಒಟ್ಟು ಆದಾಯ ಇಪ್ಪತ್ಮೂರು ಸಾವಿರ ರೂಪಾಯಿ. ಹೀಗೆ ನಿಮ್ಮ ತಿಂಗಳ ಒಟ್ಟು ಆದಾಯವನ್ನು ಲೆಕ್ಕಾಚಾರ ಮಾಡಿ. ಭಾಗ ಎರಡು, ನಿಮ್ಮ ಖರ್ಚುಗಳನ್ನು ಟ್ರ್ಯಾಕ್ ಮಾಡಿ. ದುಡಿದ ಮೇಲೆ ಖರ್ಚು ಮಾಡಿಯೇ ಮಾಡಿರುತ್ತೇವೆ. ನಾವು ಖರ್ಚುಗಳನ್ನು ಲೆಕ್ಕ ಮಾಡದೇ ಇದ್ದರೆ ದುಡ್ಡು ಎಲ್ಲಿ ಹೋಗುತ್ತಿದೆ ಎಂದು ನಿಮಗೆ ತಿಳಿಯುವುದಿಲ್ಲ. ಖರ್ಚುಗಳನ್ನು ಟ್ರ್ಯಾಕ್ ಮಾಡುವುದರಿಂದ ದುಡ್ಡೆಲ್ಲ ಎಲ್ಲಿ ಹೋಗುತ್ತಿದೆ ಎನ್ನುವುದು ನಿಮಗೆ ಜ್ಞಾನೋದಯ ಆಗಲು ಪ್ರಾರಂಭ ಆಗುತ್ತದೆ. ಸ್ನೇಹಿತರೆ, ನಾವು ಮಾಡುವ ಖರ್ಚನ್ನು ಎರಡು ವಿಧವಾಗಿ ವಿಂಗಡಣೆ ಮಾಡಬಹುದು. ಒಂದು ನಿರ್ದಿಷ್ಟವಾದ ಖರ್ಚು ಅಥವಾ ಫಿಕ್ಸ್ಡ್ ಎಕ್ಸ್ಪೆನ್ಸ್, ಎರಡು ನಿರ್ದಿಷ್ಟವಾಗಿ ತಿಳಿಯದ ಖರ್ಚುಗಳು. ಸ್ನೇಹಿತರೆ, ನಿಮ್ಮ ತಿಂಗಳ ಖರ್ಚುಗಳನ್ನು ಲೆಕ್ಕ ಮಾಡುವುದು ಬಜೆಟ್ ಮಾಡುವ ಎರಡನೇ ಸ್ಟೆಪ್ ಆಗಿದೆ. ಈ ನಿರ್ದಿಷ್ಟ ಖರ್ಚುಗಳು ಎಂದರೆ ತಿಂಗಳಿಂದ ತಿಂಗಳಿಗೆ ಬದಲಾಗುತ್ತಾ ಇರುವುದಿಲ್ಲ. ಉದಾಹರಣೆಗೆ ರೂಮಿನ ಬಾಡಿಗೆ ಪ್ರತಿ ತಿಂಗಳು ಸಹ ಅಷ್ಟೇ ಇರುತ್ತದೆ. ಅಲ್ಲದೆ ಸಾಲ ಮರುಪಾವತಿಯ ತಿಂಗಳ ಕಂತು, ಇನ್ಶೂರೆನ್ಸ್ ಮಾಡಿಸಿದ್ದರೆ ಪ್ರತಿ ತಿಂಗಳು ಅದಕ್ಕೆ ಕಟ್ಟುವ ಹಣ, ಅಮೆಜಾನ್ ಇಲ್ಲ ಯೂಟ್ಯೂಬ್ ಸಬ್ಸ್ಕ್ರಿಪ್ಷನ್ ಇದ್ದರೆ ಅದಕ್ಕೆ ಕಟ್ಟುವ ಹಣ, ಅದರ ಜೊತೆಗೆ ನೀರಿನ ಬಿಲ್ಲು, ಇದೆಲ್ಲ ಫಿಕ್ಸೆಡ್ ಎಕ್ಸ್ಪೆನ್ಸಸ್ ಅಥವಾ ನಿರ್ದಿಷ್ಟ ಖರ್ಚಾಗಿದೆ.
ನಿಮ್ಮ ಈ ರೀತಿಯ ಎಲ್ಲಾ ಖರ್ಚುಗಳನ್ನು ಲೆಕ್ಕ ಮಾಡಿ. ಇದರ ಜೊತೆ ಜೊತೆಗೆ ಪ್ರತಿ ತಿಂಗಳು ಹೆಚ್ಚು ಅಥವಾ ಕಡಿಮೆ ಆಗುತ್ತಿರುವ ಖರ್ಚು ಸಹ ಇರುತ್ತದೆ. ಉದಾಹರಣೆಗೆ ಮನೆಯ ಸಾಮಾನುಗಳ ಖರ್ಚು, ಹೊರಗಡೆ ಊಟಕ್ಕೆ ಹೋದಾಗ ಆಗುವ ಖರ್ಚು, ಸಿನೆಮಾ ನೋಡಲು ಹೋದರೆ, ಹೊರಗಡೆ ತಿಂಡಿ ತಿನಿಸು ತಿಂದರೆ ಅಥವಾ ಮನೆಗೆ ಯಾವುದಾದರೂ ವಸ್ತುವನ್ನು ಖರೀದಿ ಮಾಡಿ ತಂದರೆ ಆಗುವ ಖರ್ಚು, ಮನೆಗೆ ಅತಿಥಿಗಳು ಬಂದಾಗ ಆಗುವ ಖರ್ಚು, ಇಂತಹ ಖರ್ಚುಗಳು ಸಹ ಇರುತ್ತದೆ. ಇದನ್ನು ಪ್ರತಿ ತಿಂಗಳು ಇಷ್ಟೇ ಎಂದು ಹೇಳಲು ಆಗುವುದಿಲ್ಲ. ಇಂತಹ ಎಲ್ಲಾ ಖರ್ಚುಗಳನ್ನು ಸಹ ಪಟ್ಟಿ ಮಾಡಿ ಹಾಗೂ ನಿಮ್ಮ ತಿಂಗಳ ಒಟ್ಟು ಖರ್ಚನ್ನು ಲೆಕ್ಕಾಚಾರ ಮಾಡಿ. ಉದಾಹರಣೆಗೆ ನೀವು ಪ್ರತಿ ತಿಂಗಳು ಆರು ಸಾವಿರ ಬಾಡಿಗೆ ಕಟ್ಟುತ್ತೀರಾ, ಮೂರು ಸಾವಿರ ಸಾಲದ ಮರುಪಾವತಿ ಮಾಡಲು ಕಂತು ಕಟ್ಟುತ್ತೀರಾ, ಇದರ ಜೊತೆ ಎರಡು ನೂರು ರೂಪಾಯಿ ನೀರಿನ ಬಿಲ್ಲು ಕಟ್ಟುತ್ತೀರಾ ಎಂದುಕೊಳ್ಳೋಣ. ಇದಿಷ್ಟು ನಿಮ್ಮ ನಿರ್ದಿಷ್ಟ ಖರ್ಚಾಗಿದೆ. ಇದರ ಹೊರತಾಗಿ ಪ್ರತಿ ತಿಂಗಳು ಊಟದ ಸಾಮಗ್ರಿ, ಸೋಪು, ಹೊರಗಡೆ ಊಟ ಮಾಡಿದ್ದು ಎಲ್ಲ ಸೇರಿ ಸುಮಾರು ಏಳು ಸಾವಿರ ರೂಪಾಯಿ ಹಣ ಬೇಕು ಎಂದುಕೊಳ್ಳೋಣ. ಇಲ್ಲಿಗೆ ನಿಮ್ಮ ತಿಂಗಳ ಒಟ್ಟು ಖರ್ಚು ಹದಿನಾರು ಸಾವಿರದ ಎರಡು ನೂರು ರೂಪಾಯಿ ಆಯಿತು. ಹೀಗೆ ನೀವು ನಿಮ್ಮ ಎಲ್ಲಾ ಖರ್ಚನ್ನು ಪಟ್ಟಿ ಮಾಡಿ. ಭಾಗ ಮೂರು, ಹಣಕಾಸಿನ ಗುರಿಗಳನ್ನು ಹೊಂದುವುದು. ಗೆಳೆಯರೇ, ಗುರಿ ಇಲ್ಲದ ಜೀವನ ಚುಕ್ಕಾಣಿ ಇಲ್ಲದ ದೋಣಿಯಂತೆ, ಹದ್ದಿಗಿಂತಲೂ ಕಡೆಯಂತೆ. ಈ ಎಲ್ಲಾ ಮಾತನ್ನು ಕೇಳಿಯೂ ನಾವು ನಮ್ಮ ಜೀವನದಲ್ಲಿ ಒಂದು ಗುರಿಯನ್ನು ಸಹ ಇಟ್ಟುಕೊಳ್ಳುವುದಿಲ್ಲ. ಇಂತಹ ವಾಕ್ಯಗಳಿಗೆ ಬೆಲೆಯನ್ನು ಕೊಟ್ಟು ಹಣಕಾಸಿನ ಗುರಿಯನ್ನು ಹೊಂದುವುದು ತುಂಬಾ ಮುಖ್ಯವಾಗಿದೆ. ಸ್ನೇಹಿತರೆ, ಮೊದಲ ಎರಡು ಸ್ಟೆಪ್ ಇಂದ ನಾವು ಎಷ್ಟು ಖರ್ಚು ಮಾಡುತ್ತೇವೆ, ಅಲ್ಲದೆ ನಮ್ಮ ಆದಾಯ ಎಷ್ಟು ಎನ್ನುವುದು ನಮಗೆ ಈಗಾಗಲೇ ತಿಳಿದಿದೆ. ಈಗ ಗುರಿಯನ್ನು ನಿರ್ಧಾರ ಮಾಡುವ ಸಮಯ. ನೀವು ನಿಮ್ಮ ದುಡಿಮೆಯಿಂದ ಏನೇನು ಮಾಡಲು ಬಯಸುತ್ತೀರಾ ಎನ್ನುವ ಬಗ್ಗೆ ವಿಚಾರ ಮಾಡಿ. ಸಾಲ ತೀರಿಸುವ ಗುರಿ ಆಗಿರಬಹುದು, ಪ್ರವಾಸಕ್ಕೆಂದು ಉಳಿತಾಯ ಮಾಡುವುದಾಗಿರಬಹುದು, ಅಥವಾ ತುರ್ತು ಸಮಯಕ್ಕೆ ಎಂದು ದುಡ್ಡನ್ನು ಉಳಿಸುವ ಗುರಿ ಆಗಿರಬಹುದು, ಅಥವಾ ಭವಿಷ್ಯಕ್ಕೆ ಎಂದು ಹೂಡಿಕೆ ಮಾಡುವ ಗುರಿ ಸಹ ಆಗಿರಬಹುದು. ಗೆಳೆಯರೇ, ಬಜೆಟ್ನ ಮೂರನೇ ಸ್ಟೆಪ್ ಹಣಕಾಸಿನ ಗುರಿಯನ್ನು ಹೊಂದುವುದು. ಸ್ನೇಹಿತರೆ, ನಿಮ್ಮ ಗುರಿಗಳು ನಿರ್ದಿಷ್ಟವಾಗಿ ಮತ್ತು ವಾಸ್ತವಿಕವಾಗಿ ನಿಜವಾಗುವಂಥದ್ದು ಆಗಿರಬೇಕು. ಉದಾಹರಣೆಗೆ ನೀವು ಮುಂದಿನ ಮೂರು ತಿಂಗಳಲ್ಲಿ ಮೂವತ್ತು ಸಾವಿರ ರೂಪಾಯಿ ಹಣವನ್ನು ತುರ್ತು ಪರಿಸ್ಥಿತಿಗೆ ಎಂದು ಎತ್ತಿಡುವ ಗುರಿ ಹೊಂದಿದ್ದರೆ, ಪ್ರತಿ ತಿಂಗಳು ನೀವು ಹತ್ತು ಸಾವಿರ ರೂಪಾಯಿ ಉಳಿತಾಯ ಮಾಡಬೇಕಾಗುತ್ತದೆ. ಒಮ್ಮೆ ನಿಮಗೆ ಪ್ರತಿ ತಿಂಗಳು ಹತ್ತು ಸಾವಿರ ಉಳಿತಾಯವನ್ನೇ ಮಾಡಲು ಆಗುತ್ತಿಲ್ಲ ಎಂದರೆ ನಿಮ್ಮ ಈ ಗುರಿಗೆ ಯಾವುದೇ ಅರ್ಥ ಇರುವುದಿಲ್ಲ. ಈ ರೀತಿ ನಿಜವಾಗಲೂ ಸಾಧ್ಯವೇ ಇಲ್ಲದ ಗುರಿ ಇಟ್ಟುಕೊಳ್ಳುವ ಬದಲು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಹಣವನ್ನು ತುರ್ತು ಪರಿಸ್ಥಿತಿಗೆ ಎಂದು ಉಳಿತಾಯ ಮಾಡುತ್ತೇನೆ ಎನ್ನುವ ಗುರಿ ಇಟ್ಟುಕೊಳ್ಳಬಹುದು. ಇದರಿಂದ ಸ್ವಲ್ಪ ತಡವಾಗಿ ನೀವು ಗುರಿ ತಲುಪಬಹುದು, ಆದರೆ ನೀವು ನಿಮ್ಮ ಗುರಿಯನ್ನು ತಲುಪಿಯೇ ತಲುಪುತ್ತೀರಾ. ಹೀಗೆ ನಿಮ್ಮ ಆದಾಯಕ್ಕೆ ಅನುಗುಣವಾಗಿ ನಿಮ್ಮ ಗುರಿಗಳನ್ನು ಇಟ್ಟುಕೊಳ್ಳಬೇಕು. ಸರಿಯಾದ ಗುರಿಯು ನಿಮಗೆ ಪ್ರೇರೇಪಣೆ ನೀಡುತ್ತದೆ, ಅದಕ್ಕಾಗಿ ನೀವು ದುಡಿಯುವಂತೆ ಮಾಡುತ್ತದೆ. ನೀವು ಚಿಕ್ಕ ಚಿಕ್ಕ ಗುರಿಗಳಿಂದ ಪ್ರಾರಂಭಿಸಿ. ಇದರಿಂದ ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಬರಲು ಪ್ರಾರಂಭವಾಗುತ್ತದೆ. ಗೆಲ್ಲುವ ಅನುಭವ ನಿಮಗಾಗುತ್ತದೆ. ನಿಮ್ಮಲ್ಲಿ ಹಣಕಾಸಿನ ಬಗ್ಗೆ ಹೊಸ ಶಿಸ್ತು ಪ್ರಾರಂಭವಾಗುತ್ತದೆ. ಗೆಳೆಯರೇ, ಇಲ್ಲಿ ತಿಳಿಸಿದ ಮೂರು ಸ್ಟೆಪ್ ನೀವು ಸರಿಯಾಗಿ ಪಾಲನೆ ಮಾಡಿದರೂ ಸಹ ನಿಮ್ಮ ಬಜೆಟ್ ರೆಡಿ ಆಗಿರುತ್ತದೆ. ಈ ವಿಡಿಯೋ ಎರಡು ಮೂರು ಬಾರಿ ನೋಡಿ ಮತ್ತು ಇಲ್ಲಿ ತಿಳಿಸಿರುವ ಒಂದರಿಂದ ಮೂರು ಸ್ಟೆಪ್ ಫಾಲೋ ಮಾಡಿ. ಇದರ ಜೊತೆ ಜೊತೆಗೆ ನೀವು ಯಾವಾಗಲೂ ನಿಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳುವುದರ ಕಡೆ ಗಮನ ಕೊಡಬೇಕು. ನಿಮ್ಮ ಅನಾವಶ್ಯಕ ಖರ್ಚನ್ನು ಸಹ ಕಡಿಮೆ ಮಾಡಲು ಪ್ರಯತ್ನಿಸಬೇಕು. ಇದರಿಂದ ನೀವು ಜೀವನದಲ್ಲಿ ಪ್ರಗತಿ ಹೊಂದಲು ಸಾಧ್ಯವಾಗುತ್ತದೆ. ಸ್ನೇಹಿತರೇ, ಹಣಕಾಸಿನ ಗುರಿಯನ್ನು ನಿರ್ಧಾರ ಮಾಡಿದ ಮೇಲೆ ನಿಮ್ಮ ಬಜೆಟ್ ಮೇಲೆ ಯಾವಾಗಲೂ ನೀವು ಗಮನ ಇಟ್ಟಿರಬೇಕು. ಹಣಕಾಸಿನ ಗುರಿಯನ್ನು ಹಾಕಿಕೊಂಡ ನಂತರ ಅದನ್ನು ತಪ್ಪದೆ ಪಾಲನೆ ಮಾಡುವುದು ತುಂಬಾ ಮುಖ್ಯವಾಗಿದೆ. ಯಾರು ಸರಿಯಾಗಿ ಪಾಲನೆ ಮಾಡುತ್ತಾರೋ ಅವರೇ ಜೀವನದಲ್ಲಿ ಮುಂದೆ ಬರುತ್ತಾರೆ ಮತ್ತು ಯಶಸ್ವಿಯಾಗುತ್ತಾರೆ. ಆದ್ದರಿಂದ ನೀವು ಹೊಂದಿರುವ ಗುರಿಗೆ ಅಂಟಿಕೊಂಡಿರಿ. ಪ್ರತಿ ತಿಂಗಳು ಐನೂರು ರೂಪಾಯಿ ಉಳಿತಾಯ ಮಾಡುತ್ತೇನೆ ಎಂದು ಗುರಿ ಹೊಂದಿದ್ದರೆ ಒಂದು ತಿಂಗಳು ಸಹ ತಪ್ಪದೆ ಉಳಿತಾಯ ಮಾಡಿ. ಪ್ರತಿ ತಿಂಗಳು ಎರಡು ಸಾವಿರ ಹಣ ಸಾಲ ತೀರಿಸಲು ಬಳಸುತ್ತೇನೆ ಎಂದುಕೊಂಡಿದ್ದರೆ ಎರಡು ಸಾವಿರ ತಪ್ಪದೆ ತುಂಬಿ. ಹೀಗೆ ನೀವು ಹಾಕಿಕೊಂಡಿರುವ ಪ್ರತಿಯೊಂದು ಗುರಿಯನ್ನು ಸಹ ಪೂರ್ಣ ಮಾಡಿ. ಒಮ್ಮೆ ನೀವು ಬೇಡದ ಖರ್ಚುಗಳನ್ನು ಜಾಸ್ತಿ ಮಾಡುತ್ತಿದ್ದರೆ ಅದನ್ನು ಕಡಿಮೆ ಮಾಡಿಕೊಂಡಾದರೂ ಸರಿ ನಿಮ್ಮ ಗುರಿ ತಲುಪಲು ಹೊಂದಾಣಿಕೆ ಮಾಡಿ. ಪ್ರತಿದಿನ ಹೊಸ ಹೊಸ ವಿಚಾರಗಳನ್ನು ಕಲಿಯುತ್ತಾ ಇರಿ. ಗೆಳೆಯರೇ, ಹಣಕಾಸು ಮತ್ತು ಶಿಕ್ಷಣದ ಮಾಹಿತಿ ತಿಳಿಯಲು ಬಯಸಿದರೆ ನೀವು ಈ ಚಾನೆಲ್ ಸಬ್ಸ್ಕ್ರೈಬ್ ಕೂಡ ಮಾಡಬಹುದು. ಮಿತ್ರರೇ, ಈ ವಿಡಿಯೋ ಅಲ್ಲಿ ತಿಳಿಸಿದ ಮೂರು ಮುಖ್ಯವಾದ ಸ್ಟೆಪ್ ಮೂಲಕ ನೀವು ನಿಮ್ಮ ಬಜೆಟ್ ಮಾಡುವುದು ಹೇಗೆ, ಗುರಿಯನ್ನು ಸೆಟ್ ಮಾಡುವುದು ಹೇಗೆ, ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಪಡೆದುಕೊಂಡಿದ್ದೀರಾ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ನಿಮಗೆ ಸಹಕಾರಿಯಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬಸ್ಥರ ಜೊತೆ ಶೇರ್ ಮಾಡಿ. ಅಲ್ಲದೆ Serving Point YouTube channel subscribe ಮಾಡುವುದನ್ನು ಮಾತ್ರ ಮರೆಯಬೇಡಿ. ಇನ್ನು ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನೀಡಲಾಗುವುದು. ಗೆಳೆಯರೇ, ವೈಯಕ್ತಿಕ ಹಣಕಾಸಿನ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಪ್ಲೇಲಿಸ್ಟ್ ನೀವು ನೋಡಬಹುದು. ಸಂಪೂರ್ಣ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.